ಫ್ರೀ ಫ್ರೀ ಪಂಡೇರ, ಫ್ರೀ ಫ್ರೀ ಪಂಡೇರ. ಅಯ್ಯಯ್ಯೋ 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 ಅಯ್ಯಯ್ಯೋ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯನಿಗೆ.
ಮೂಡಬಿದಿರೆಯಲ್ಲಿ ಸುರಿಯುವ ಮಳೆಯ ಮಧ್ಯೆಯೇ ಕಾಂಗ್ರೆಸ್ ವಿರುದ್ಧ ಪ್ರತಿಭಟಿಸಿದ ಬಿಜೆಪಿ. ಅನೇಕ ವರ್ಷಗಳಿಂದ ಶಾಲಾ ಮೈದಾನಗಳಲ್ಲಿ ನಡೆಯುತ್ತಿದ್ದ ಹಿಂದೂ ಧಾರ್ಮಿಕ ಆಚರಣೆಗಳಾದ ಗಣೇಶೋತ್ಸವ, ಮೊಸರು ಕುಡಿಕೆ ಉತ್ಸವವನ್ನು ಮುಂದಕ್ಕೆ ನಡೆಸದಂತೆ ಆದೇಶಿಸಿದ ಕಾಂಗ್ರೆಸ್ ವಿರುದ್ಧ ಬಿಜೆಪಿಗರು ಸೋಮವಾರ ಮೂಡಬಿದ್ರೆ ಬಸ್ ನಿಲ್ದಾಣದ ಬಳಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಬಿಜೆಪಿ ಮುಖಂಡ ಈಶ್ವರ್ ಕಟೀಲ್ ಮಾತನಾಡಿ, ಹಿಂದೂ ಧಾರ್ಮಿಕ ಚಟುವಟಿಕೆ ವಿರೋಧಿಸಿ ಕಾಂಗ್ರೆಸ್ ನಡೆಸುವ ಆದೇಶದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಹಿಂದೂ ವಿರೋಧಿ ನೀತಿ ಹೆಚ್ಚು ಸಮಯ ಬಾಳದು ಎಂದು ಹೇಳಿದರು.
ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಲೈನಿಂಚಿನ ಸಿದ್ದರಾಮಯ್ಯರು ಹಿಂದೂ ವಿರೋಧಿ ನೀತಿನೇ ಆಡಳಿತಕ್ಕೆ ಬತ್ತನೆ ಹಿಡ್ದಿಂಚಿ ಮಲ್ತೊಂದುಲ್ಲೇರು. ಸಿದ್ದರಾಮಯ್ಯರು ದಕ್ಷಿಣ ಕನ್ನಡ ಜಿಲ್ಲೆದ ಸಾರ್ವಜನಿಕ ಸ್ಥಳಟ್ಟು ರಸ್ತೆಡಿ ನಮಾಜ್ ಪ್ರಕ್ರಿಯೆ ಮಲ್ಪಂಚಿನ ಸಂದರ್ಭಡೆ ಅವು ಸರಿಯಿಂದ ಬಂತೇರಿ. ಇನಿ ಹಿಂದುಲು ಶತಮಾನದಿಂಚಿ 100 ವರ್ಷದ ದುಂಬುಡ್ದಿಂಚಿಲ ನಮ್ಮ ಗಣೇಶೋತ್ಸವನ ಸಾರ್ವಜನಿಕ ವಾಯಿನಂಚಿನ ಸಲಟಿಪ್ಪು, ಇನಿ ಶಾಲೆಡಿಪ್ಪು ಮಾತೆಯನ್ನು ಒಪ್ಪಿಗೆ ಪಡೆದೆ ನಮ್ಮ ದೇಶದ ರಾಷ್ಟ್ರೀಯದ ಐಕ್ಯತೆಯನ್ನು ಮೂಡಿಸೋವರ ಹತ್ರ ಪೂಜಾ ಕಾರ್ಯಕ್ರಮ ಮಲ್ತೊಂಬತ್ತ. ಇನಿ ಸಿದ್ದರಾಮಯ್ಯರು ಈ ದೇಶ ಈ ರಾಜ್ಯದ ಮುಖ್ಯಮಂತ್ರಿಯ ಒಡನಾಡ ಐಕ ಕಾರಣಕರ್ತರು ಹಿಂದೂ ಸಮಾಜ ಬಾಂಧವ್ಯರು ದಾಯಗಾತ್ರ ಕೆಣ್ಣದಾಂಡ. ಇನಿ ನಮ್ಮ ರಾಷ್ಟ್ರಡೆ ಗಣೇಶ ಗಣಪತಿನಿ ಅಲ್ಪ ಅಲ್ಪ ದೀದೆ ಗಣೇಶೋತ್ಸವದ ಮೂಲಕವಾದ ರಾಷ್ಟ್ರೀಯತೆಯನ್ನು ಮೂಡಿಸಾದಿನಂಚಿನ ಸಮಾಜ ಇತ್ತನದಾಂಡ ಹಿಂದೂ ಸಮಾಜ. ಇನಿ ರಾಷ್ಟ್ರೀಯ ಇಡೀ ರಾಷ್ಟ್ರಗೂ ಮಾ ಗಣಪತಿ ನಮಕ್ ಪ್ರತೀಕವಾದ ಉಲ್ಲೇರಿ. ನಿನ್ನೆ ನಮ್ಮ ಮಾತೆಲ್ಲ ಒಗ್ಗಟ್ಟಾದ ಹಿಂದೂ ಮುಸಲ್ಮಾನ ಕ್ರೈಸ್ತರೆಂದು ಬಂಡದತ್ತೆ ಮಾತೆರೆಗಳ ಈ ದೇಶದ ಪ್ರತೀಕ ನಮ್ಮ ಗಣೇಶೋತ್ಸವ. ಗಣೇಶೋತ್ಸವನೇ ಈ ದೇಶದ ಏರು ಉಲ್ಲೇರಗಲು ಮಾತೆಲ್ಲ ಗೌರವಿಸೋಡು. ನಮ್ಮ ಮಾತ ಈ ದೇಶದ ಮುಸಲ್ಮಾನರೆಲ್ಲ ಅರ್ಥ ಮಲ್ತನೋಡು. ಇಂಡೋನೇಷ್ಯಾ ದೇಶಡೆ ಇನ್ನು ಮಲೇಷ್ಯಾದ ಸಮೇತ ಮುಸಲ್ಮಾನ ಪ್ರಾಧಾನ್ಯತೆನಗಳು ಸಮೇತ ಗಣೇಶೋತ್ಸವದ ಕಾರ್ಯಕ್ರಮ ಆಪುಡು. ಇನ್ನು ಕೇವಲ ಹಿಂದೂಲ ಭಾವನೆಯನ್ನು ಕೆರಳಿಸವರ ಹಿಂದೂ ವಿರೋಧಿ ನೀತಿ ಮಲ್ಪನಂಚಿನ ಸಿದ್ದರಾಮಯ್ಯ ಎಂಕಲ ಧಿಕ್ಕಾರ ಪಾಡುವ. ಸಿದ್ದರಾಮಯ್ಯರು ಹಿಂದೂ ವಿರೋಧಿ ನೀತಿ ಬುಡ್ಜೇರಂದಾಡ ಮುಂದಿನ ದಿನಕ್ಕಲೆಡೆ ಇಡೀ ರಾಜ್ಯಾದ್ಯಂತ ಹಿಂದೂ ವಿರೋಧಿ ನೀತಿ ಮಲ್ಪನಂಚಿನ ಕಾಂಗ್ರೆಸ್ ಸರ್ಕಾರ ತೊಲಗೋಡು ಬಂದಿದೆ. ಎಂಗಲ ಹೋರಾಟ ಮಲ್ಪ ಕಾಂಗ್ರೆಸ್ ತಗಲಿಗೆ ಸದ್ಬುದ್ಧಿ ಕೊರತು ದೇವೇರೆ ಆ ಸಿದ್ದರಾಮಯ್ಯನ ಸುರು ಆ ಕಾಂಗ್ರೆಸ್ ಪಾರ್ಟಿ ಪಿದಾಯಪಾಟ್ನಂಚಿನ ಕೆಲಸ ಮಲ್ತಂಡ ಅಗಲ ಪಕ್ಷ ಒಂತಾಂಡಲ ಒರಿಯು. ಕೇವಲ ಚುನಾವಣೆದ ಪೊರ್ತುಳು ಸಿದ್ದರಾಮಯ್ಯರ ನಾಮ ಪಾಡದೆ ಈ ವರ್ಷ ಪಿದಾಡಿಯರಿ. ಇನೇ ಆರೆಗೆ ಎಡ್ಡೆ ಬುದ್ಧಿ ಬಸದು ಜಿನಲ್ಲ ನಾಮ ಪಾಡದೆ ಹಿಂದೂಲ ದೇವಸ್ಥಾನಕ್ಕೆ ಬೋದು ಕೈ ಮುಗ್ಗಿದ್ದು ಬರ್ತದೆ. ಹಿಂದೂ ವಿರೋಧಿ ನೀತಿ ಮಲ್ಪಂಚಿನ ಮೇರೆಗೆ ಆಘಾತಕಾರಿಯ ಪಂಚಿನ ಪ್ರಕೃತಿ ಉತ್ತರ ಕೊರ್ಪುಡು. ಇನ್ನು ಹಿಂದೂ ಸಮಾಜ ಆರೆಗೆ ಖಂಡಿತವಾದ ಕೃತ್ಯನ ವಿರೋಧಿಸವ. ಆರೆ ಎಂಜಿನ ಹಿಂದೂ ಗಣೇಶೋತ್ಸವದ ಕಾರ್ಯಕ್ರಮ ಶಾಲೆ ಅವರ ಬಲ್ಲಿಂದು ಕೊಡ್ತಾರೆ. ಶಾಲೆದ ಮೈದಾನದ ಅವರ ಬಲ್ಲಿ ಸಾರ್ವಜನಿಕ ಸ್ಥಳಟ್ಟು ಮಲ್ಪನಕ್ಕೆ ವಿರೋಧ ಮಲ್ತೊಂದಿಲ್ಲ. ಈ ನೀತಿನ ಆಯ್ನಾತ ಬೇಗ ಪಿರದೆ ತಂದು ಹಿಂದುಲೇನೆ ಕೆರಳಿಸಾವಚ್ಚಿ ಹಿಂದುಲು ಕೆರಳದ ಉಂತಿಯರು ನಾಂಡ ಆರೆಗೆ ಉಳಿಗಾಲ ಇಚ್ಚಿ ಪನ್ಪುನ ಪಾತ್ರವನ್ನು ಪಂಡೊಂದು ನಮ್ಮ ಹಿಂದುತ್ವಕ್ಕೆ ಈ ದೇಶಕ್ಕೂ ಜಯವಾಡು ಪಂಡದ ಪಾತ್ರ.
ಭಾರತೀಯ ಜನತಾ ಪಾರ್ಟಿ ಮುಲ್ಕಿ ಮೂಡುಬಿದಿರೆ ಮಂಡಲ ಇವತ್ತು ಯುವ ಮೋರ್ಚಾದ ವತಿಯಿಂದ ನಮ್ಮ ರಾಜ್ಯ ಸರ್ಕಾರ ಕಾಂಗ್ರೆಸ್ನ ವಿರುದ್ಧ ಪ್ರತಿಭಟನಾ ಸಭೆಯಲ್ಲಿ ನಡೆಯಿತು. ನಡೆದಿರುವಂತಹ ಉದ್ದೇಶ ಎಲ್ಲರಿಗೂ ಗೊತ್ತಿದೆ. ರಾಜ್ಯ ಸರ್ಕಾರ ಕಾಂಗ್ರೆಸ್ ಯಾವತ್ತು ಬಂದಿದೆ ರಾಜ್ಯದಲ್ಲಿ ಆಡಳಿತ ಮಾಡಲಿಕ್ಕೆ, ಪ್ರತಿಯೊಂದು ವಿಚಾರದಲ್ಲೂ ಹಿಂದೂಗಳಿಗೆ ನೋವು ತರಿಸುವಂಥ ಕೆಲಸ ಮಾಡುತ್ತಾ ಬಂದಿದೆ. ಆದರೆ ಸಹಿಸಿಕೊಂಡು ನಾವು ಇಷ್ಟು ದಿವಸ ಎಲ್ಲವನ್ನು ಸಹಿಸಿಕೊಂಡೆವು. ಆದರೆ ಈಗ ಮಾನ್ಯ ಸಿದ್ದರಾಮಯ್ಯನವರು ಹಿಂದೂ ದೇವರ ಏನು ಗಣೇಶೋತ್ಸವ ಒಂದು ಆಚರಣೆ ಮಾಡುವಂಥ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತಹ ಕೆಲಸವನ್ನು ಈಗ ಮಾಡಿದ್ದಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ಎಷ್ಟೋ ವರ್ಷದಿಂದ ಆ ಕಾರ್ಯಕ್ರಮಗಳು ಆಗ್ತಾ ಬಂದಿದೆ. ಆದರೆ ಈಗ ರಾಜ್ಯ ಸರ್ಕಾರ ಕಾಂಗ್ರೆಸ್ ಯಾವತ್ತು ಬಂದಿದೆ, ಅದರ ನಂತರ ಹಿಂದೂಗಳಿಗೆ ಯಾವುದರಲ್ಲೆಲ್ಲ ನೋವು ಮಾಡಲಿಕ್ಕೆ ಆಗ್ತದೆ ಆ ವಿಚಾರಗಳನ್ನು ನೋಡಿ ನೋಡಿ ನೋವು ಮಾಡ್ತಾ ಬರ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಯಾಕಾಗಿ ಯಾವ ಥರ ಮಾಡ್ತಾ ಇದ್ದಾರೆ ಅಂತೇಳಿ ನಮಗೆ ಗೊತ್ತಾಗೋದಿಲ್ಲ. ಆದರೆ ಇವತ್ತು ನಾವು ಅವರಿಗೆ ಮೂಡುಬಿದ್ರಿಯ ಜನರ ಪರವಾಗಿ ಹಿಂದೂಗಳ ಭಾವನೆಗೆ ಧಕ್ಕೆ ಮಾಡಬೇಡಿ, ನೋವು ಮಾಡಬೇಡಿ. ಈ ಸಂದರ್ಭದಲ್ಲಿ ಇದೇ ಥರ ನೀವು ಮುಂದುವರಿಸಿದರೆ ಇನ್ನು ಮುಂದೆ ನಾವು ಎಲ್ಲ ಹಿಂದೂ ಬಾಂಧವರು ಒಟ್ಟಿಗಾಗಿ ನಿಮ್ಮ ವಿರುದ್ಧ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವಂಥ ಉಗ್ರವಾದಂಥ ಪ್ರತಿಭಟನೆ ಮಾಡುವಂಥ ಸಂದರ್ಭ ಕೂಡ ಭರಿಸುವಂತೆ ತಾವು ಮಾಡಬೇಡಿ ಅಂತ ಹೇಳುವಂಥ ಎಚ್ಚರಿಕೆಯನ್ನು ನಾವು ಮೂಡುಬಿದ್ರಿಯ ಜನತೆಯ ಪರವಾಗಿ ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿ ಕಾಂಗ್ರೆಸ್ಸಿನಲ್ಲಿರುವಂತಹ ಹಿಂದೂಗಳು ಯಾರಿದ್ದಾರೆ ಅವರಿಗೆ ನಾನು ಈ ಸಂದರ್ಭದಲ್ಲಿ ನಂದು ಮಾತನ್ನು ಹೇಳಲು ಇಚ್ಛಿಸುತ್ತೇನೆ. ದಯಮಾಡಿ ತಾವು ನಿಮ್ಮ ಪಕ್ಷ ನೀವು ಎಷ್ಟು ಎತ್ತರಕ್ಕೆ ಬೆಳೆಸಲಿಕ್ಕೆ ಆಗ್ತದೆ ಬೆಳೆಸಿ, ಅದರ ಖಂಡಿತವಾಗಿ ಎರಡು ಮಾತಿಲ್ಲ. ಆದರೆ ನೀವು ಹಿಂದೂ ಆಗಿ ಹಿಂದೂಗಳ ಭಾವನೆಗೆ ಧಕ್ಕೆ ಮಾಡುವಾಗ, ತೊಂದರೆ ಮಾಡುವಾಗ, ಮನಸ್ಸಿಗೆ ನೋವು ಮಾಡುವಾಗ ನೀವು ಒಟ್ಟಿಗೆ ಆಗಿ ಆ ವಿಚಾರದಲ್ಲಿ ಮಾತಾಡಬೇಕು ಹೇಳುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಸ್ತಾ ಅಲ್ಲ ಅವರಿಗೆ ಮನವರಿಕೆ ಮಾಡ್ತಾ ಇದ್ದೇನೆ. ತಾವು ಕೂಡ ಕಾಂಗ್ರೆಸ್ಸಲ್ಲಿ ಇದ್ದರೂ ಕೂಡ ತಾವು ಕೂಡ ಹಿಂದೂಗಳೇ, ನೀವು ಮಾತಾಡಬೇಕು, ಇಂಥ ಕೆಲಸವನ್ನು ತಾವು ಮಾಡಬಾರ್ದು ಅಂತೇಳಿ ಸಿದ್ದರಾಮಯ್ಯ ಅವರಿಗೆ ಮನವರಿಕೆ ಮಾಡಬೇಕಂತೇಳಿ ಕಾಂಗ್ರೆಸ್ನಲ್ಲಿರುವಂಥ ಹಿಂದೂಗಳಲ್ಲಿ ನಾನು ಹೇಳ್ತಾ ಇದ್ದೇನೆ.